ಬೆಂಕಿ ಎಂತ ಗೂಡು ಇಷ್ಟು ದೊಡ್ಡಾಗಿದೆ ಇವಾಗ ನೋಡಿ, ಫುಲ್ ಬರ್ ಬಟ್ ತೆಗೆದು ಮಾಲೆ ಮಾಡಿ ಮುಟ್ಕೊಳ್ಳೋದಿಲ್ಲ. ಅವರಿಗೆ ಇಲ್ಲಿ ನಿನ್ನೆ ನೀರಾಗಿ ಕಲ್ಸಿಟ್ಕೊಂಡಿರೋದಕ್ಕೆ ಇವತ್ತು ಕಟ್ಟೋಕ್ಕಾಯ್ತು. ಮತ್ತು ಸಾಂಗೇನೂ ಕೂಡ ಕಡೆಗೆ ನೆಕ್ಸ್ಟ್ ದರ್ಕಾಗಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಕಡೆಗಂತಂದರೆ ಫುಲ್ ಗಟ್ಟಿ ಆಗುತ್ತೆ, ಕಡಿಲಿಕ್ಕೂ ಕೂಡ ತುಂಬ. ಇಷ್ಟು ಕಾಳು ಮೆಣಸು ಬಳ್ಳಿ ಕಿತ್ತಾಗಿತ್ತು, ಒಂದೊಂದೇ ಒಂದೊಂದೇ ಉದ್ದವಾದ ಒಂದು ಜೆಲ್ ಮಾಡಿಕೊಂಡು ತೆಗೆದೆ ನಾನು. ಈಗ ಮನೆಗೆ ಬಂದು ಹಾಳನ್ನೇ ಹಾಕಿದೆ ಕರುಗಳಿಗೆ ಅಂತ ಹೇಳಿಬಿಟ್ಟು. ಸೊ ನಮ್ಮ ತೋಟದ್ದು ಸಾಂಗೆಲ್ಲ ಬಿದ್ದಿರು ಅಂತ ಹೇಳ್ಬಿಟ್ಟು. ಸೊ ಈಸಿ ಇದೆ ಕಾಲಿಗೆ ಹೋಗಕ್ಕೆ ಸೀರೆ ಹೊಡೆಯೋದೇನು ಅಷ್ಟೊಂದು ದೊಡ್ಡ ಕೆಲಸ ಅಂತಲ್ಲ, ಸೀರೆ ಕರೆಕ್ಟಾಗಿ ಬಂದಿದ್ವಿ. ಕರೆಂಟು ಕೂಡ ಬಂದಿದ್ದುಂಟು. ಬಂದಿದ್ದೆ ನಮ್ಮಮ್ಮ ಸೀದಾ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಎರಡು ದಿನ ಆಯಿತು ನೀರು ಬಿಟ್ಟು. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬೆಳಿಗ್ಗೆ ತಿಂಡಿ ತಿಂದು ಆಗಿದ ತಕ್ಷಣವೇ ಜೋಳದನ್ನೆಲ್ಲ ಹಾಕಿ ಸರಿ ಮಾಡಿಕೊಂಡ್ವಿ. ಸ್ವಲ್ಪ ಕೊಟ್ಟಿಗೆಯಲ್ಲಿ ಜಾಗ ಇತ್ತಲ್ಲ, ಹುಲ್ಲೆಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದನ್ನೆಲ್ಲ ಮಾಡಿಕೊಂಡು ಈಗ ಜೋಳನ ಪೂರ್ತಿಯಾಗಿ ಹೀಗೆ ರಾಶಿ ಮಾಡಿ ಇಟ್ಕೊಂಡಿದ್ವಿ. ಹಾರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಸಿಮೆಂಟಿನ ತಗಡ ಇತ್ತು, ಅದನ್ನು ಈ ಕಡೆ ಅಮ್ಮ ಈ ಥರ ಒರ್ಸಿ ಒರ್ಗಿಸಿ ಇಟ್ಟಿದ್ದಾಳೆ. ಸೊ ಈಗ ತೋಟಕ್ಕೆ ಹೋಗಬೇಕು. ತೋಟಕ್ಕೆ ಹೋಗಬೇಕು. ಕೆಳಗಿನ ತೋಟಕ್ಕೆ ಒಂದು ಸ್ವಲ್ಪ ಮಣ್ಣಿನ ಕೆಲಸ ಬಾಕಿ ಉಂಟು, ಅದನ್ನಷ್ಟು ಮುಗಿಸ್ಕೋಬೇಕು. ಅದನ್ನು ಮುಗಿಸ್ಕೊಂಡು ಆದಮೇಲೆ ನರ್ಕಿನ ಕೆಲಸ, ಕಾಲಿಗೆ ಒಳಗೊಂದು ಸೀರೆ ಹೊಡೆಯೋದುಂಟು. ಸೊ ಬನ್ನಿ ಇವತ್ತಿನ ಲಾಗ್ನ ಏನು ಅಂತ ನೋಡುವ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು.
ಪಿಂಕೆ, ಓ ಪಿಂಕೆ, ಎಂತ ಹ್ಞೂ ಎಂತದ? ಸೊ ಈಗ ತೋಟಕ್ಕೆ ಹೋಗಬೇಕು. ಅಪ್ಪ ಆಲ್ರೆಡಿ ಹೋಗಿದ್ದಾರೆ. ಕೆಳಗಿನ ತೋಟದ ಲಾಸ್ಟ್ ಗಡಿಯಿಂದ ಕಾಲಿಗೆದು ಒಂದು ಸ್ವಲ್ಪ ಕಟ್ಟೋದುಂಟು. ಹಾಗೆ ಮೇಲಿಂದ ಕಾಲಿಗೆದು ಬಣ್ಣ ಚೇಂಜ್ ಮಾಡಿರೋದ್ರಿಂದ ನಾವು ಮ ಎತ್ತರ ತಗ್ಗ ಎತ್ತರ ತಗ್ಗ ಇದೆ, ಆ ಕಾಲಿಗೆನ ಒಂದು ಸ್ವಲ್ಪ ಮಣ್ಣು ಹಾಕಿ ಕಟ್ಟಬೇಕಂತೆ, ಅದನ್ನಷ್ಟನ್ನು ಮಾಡಬೇಕು. ಸೊ ಬನ್ನಿ ಹೋಗಿ ನೋಡುವ ಇವತ್ತಿನ ಏನು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಕೆಲಸನೂ ಕೂಡ ನಾವು ಮಾಡ್ಲಿಕ್ಕೆ ರೆಡಿ ಇರಬೇಕು. ಹೆವಿ ಕೆಲಸ ಆಗಿರ್ಬೋದು, ಈಸಿ ಕೆಲಸ ಆಗಿರ್ಬೋದು, ಎಲ್ಲನೂ ಕೆಲಸ. ಸೊ ಬನ್ನಿ ಇವತ್ತಿನ ಏನು ಅಂತ ಹೇಳ್ಬಿಟ್ಟು ಹೋಗಿ ತೋಟಕ್ಕೆ ಹೋಗಿ ನೋಡುವ. ಸೊ ತುಂಬ ಅಂದರೆ ತುಂಬ ಸೆಕೆ ಆಗ್ತಾ ಉಂಟು, ಬೆಳಗ್ಗೆನೂ ಫುಲ್ ಸೆಕೆ. ಇಲ್ಲಿ ಜೋಳದ ಒಂದು ಸ್ವಲ್ಪ ಕೆಲಸ ಮಾಡಿರೋದ್ರಿಂದ ಇವತ್ತು ಬೆಳಿಗ್ಗೆ ಸೊ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಉಂಟು. ಸೊ ನಿನ್ನೆನೂ ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಫುಲ್ಲಾಗಿ ಉರಿ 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 ಸ್ಟಾರ್ಟ್ ಆಗಿತ್ತು, ಅಷ್ಟೊಂದು ಸೆಕೆ ಸ್ಟಾರ್ಟ್ ಆಗಿದೆ. ಯಾಕೋ ಗೊತ್ತಿಲ್ಲ, ಮಳೆ ಇನ್ನು ಹತ್ರದಲ್ಲಿ ಇರೋದ್ರಿಂದ ಆ ಥರ ಇದಾಗ್ತಾ ಉಂಟಾ ಅಥವಾ ಏನಂತ ಗೊತ್ತಿಲ್ಲ. ಸೊ ಈಗ ಹೋಗಿ ತೋಟದ ಏನು ಕೆಲಸ ಅಂತ ಹೇಳ್ಬಿಟ್ಟು ಸೊ ಬನ್ನಿ ನೋಡುವ. ಚೋಟು ಎಂತ ಮಾಡ್ತಿದ್ಯಾ ಅಲ್ಲಿ ಹಕ್ಕಿ? ಹ್ಞೂ ಚೋಟು ಎಂತ ಮಾಡ್ತಿದ್ಯಾ ಅಲ್ಲಿ ಹಕ್ಕಿ? ಆ ಹೊರಗೆ ಬಾರೋ. ಈ ಮರಕ್ಕೆ ಇದೇ ವರ್ಷ ಫಸ್ಟ್ ಮಾವಿನಕಾಯಿ ಸೇಮ್ ಬಂದಿದೆ. ಇಲ್ಲಿ ನೋಡಿ, ಇವಾಗ ಕಸ್ತೂರಿಯಾಗಿ ಇಷ್ಟು ದೊಡ್ಡಾಗಿದೆ. ಇವಾಗ ನೋಡಿ, ಫುಲ್ ಬರಬೇಕಿತ್ತು, ಕಸ್ತೂರಿ ತುಂಬ ಬಂದಿರೋದು, ಬಟ್ ಆಗಿರೋದು ನಾಲ್ಕೇ ನಾಲ್ಕು. ಸೊ ಹಾಗೆ ಇಲ್ಲಿ ಒಂದು ಹಕ್ಕಿ ಗೂಡು ಕಟ್ಟಿದೆ. ಮೊಟ್ಟೆ ಇದೆಯಾ ಅಥವಾ ಹಕ್ಕಿ ಇದು ಮಾಡ್ಕೊಂಡು ಹೋಗೋದೇ ಅಂತ ಗೊತ್ತಾಗಿಲ್ಲ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಹಕ್ಕಿ ಗೂಡು, ಬಟ್ ಕೈಗೆ ಸಿಗೋತಷ್ಟದು ಇಲ್ಲ, ಅದು ಸ್ವಲ್ಪ ಮೇಲ್ಗಡೆ ಇರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ. ಬಟ್ ಏನು ಗೊತ್ತಿಲ್ಲ. ಈಗ ಮಾವಿನಕಾಯಿ ಇಷ್ಟು ದೊಡ್ಡಾಗಿದೆ, ಹಾಗೆ ಉಳಿದ್ರೆ ಸಾಕಾಗಿತ್ತು. ಒಂದು ಎರಡು ಟೊಂಗೆಗೆ ಮಾತ್ರ ಕಸ್ತೂರಿ ಬಂದಿರೋದು, ಬಾಕಿ ಎಲ್ಲ ಅಲ್ಲ. ಇದು ಮರ ನೋಡಿದ್ರೆ ತುಂಬ ದೊಡ್ಡದಾಗಿ ಉಂಟು, ಆದರೆ ಮಾವಿನಕಾಯಿ ಮಾತ್ರ ಹಿಡಿಯುವುದಿಲ್ಲ. ಅಲ್ಲಿಗೆ ಹೂವು ಸೀಸನ್ನು ಫುಲ್ ಅಬ್ಬಲಿಗೆ ಹೂ ಬಿಡ್ತಾ ಇದೆ. ಬಟ್ ತೆಗೆದು ಮಾಲೆ ಮಾಡಿ ಮುಟ್ಕೊಳ್ಳೋದಿಲ್ಲ, ಹಾಗೆ ನೋಡ್ಲಿಕ್ಕೆ ಮಾತ್ರ ತುಂಬ ಚೆಂದ ಕಾಣಿಸುತ್ತೆ. ಯಾರಾದರೂ ಬಂದರೆ ಕೊಯ್ಕೊಂಡು ಹೋಗಿಬಿಡ್ತಾರೆ. ಎರಡು ಸತಿ ಆಯಿತು ಕೊಯ್ದಿರೋದು, ಈಗ ಹಾಗೆ ಅಲ್ಕೊಂಡುಂಟು. ಇನ್ಯಾರಾದರೂ ನೋಡಿದರೆ ಮತ್ತೆ ಬಂದು ಕೊಯ್ಕೊಂಡು ಹೋಗ್ತಾರೆ. ಕಾಲ್ಗೆ ಮೇಲ್ಗಡೆ ಇದು ಕೊಟ್ಟೋದುಂಟು. ಇಲ್ಲಿ ಮಣ್ಣು ಹಾಕ್ಕೊಂಡಿಟ್ಟಿದ್ದೀವಿ. ನೀರು ಹಾಕಿ ಮಣ್ಣು ಕಲಸುವ ಅಂತಂದರೆ ಕರೆಂಟ್ ಇಲ್ಲ, ಹಾಗಾಗಿ ನಿನ್ನೆಯಿಂದ ಇದು ಪೆಂಡಿಂಗಲ್ಲಿ ಇಟ್ಕೊಂಡಿದೆ. ಇಲ್ಲಿಂದ ಒಂದು ಸೈಡು ಕೊಟ್ಟೋದುಂಟು. ಹಾಗೆ ಇಲ್ಲಿ ಒಂದು ಸೈಡಿಂದ ನಮ್ಮದು, ಒಂದು ಸೈಡಿಂದ ಇನ್ನೊಬ್ರದ್ದು. ಇಲ್ಲಿ ಕಟ್ತಾ ಇದ್ದಾರೆ ಅಮ್ಮ ಒಂದು ಸೈಡಿಗೆ. ಇಲ್ಲಿ ನಿನ್ನೆ ನೀರಾಕಿ ಕಲ್ಸಿಟ್ಕೊಂಡಿರೋದಕ್ಕೆ ಇವತ್ತು ಕಟ್ಟೋಕ್ಕಾಯಿತು, ಇಲ್ಲ ಅಂತಂದರೆ ಮುಗ್ದೋಗಿರೋದು ನಮ್ಮ ಕತೆ, ಹಾಗೆ ಪೆಂಡಿಂಗಲ್ಲಿ ಇರ್ತಿತ್ತು. ಒಂದಿಷ್ಟನ್ನು ಮಣ್ಣನ್ನು ಹಿಂದೆ ಮಾಡಿಟ್ಟಿದ್ದಾರೆ, ತೆಗೆದು ಹೋಗಿ ಕಾಲಿಗೆ ಹಾಕಬೇಕು. ಇಲ್ಲಿ ಮಣ್ಣನ್ನು ರಾಶಿ ಮಾಡಿ ಇಡ್ತಾ ಇದ್ದಾರೆ. ಇದಿಷ್ಟು ಮಣ್ಣನ್ನು ಹೋರಿ ಕಾಲಿಗೆ ಒಳಗೆ ಹಾಕಬೇಕು. ಒಂದು ಸ್ವಲ್ಪ ಶಾರ್ಟೇಜ್ ಬಿದ್ದಿದೆ, ಇಲ್ಲಿದ್ದಾರೆ ಉಂಟಲ್ಲ, ಹಿಂಗೆ ಹಾಸಾಗಿ ನಮ್ಮಪ್ಪ ಹಾರೆಯಿಂದ ತೆಗೆದ್ರು. ಇಷ್ಟು ಮಣ್ಣು ಹೊರೋದುಂಟು ಇಷ್ಟು ದೊಡ್ಡ ಕಾಲಿಗೆಗೆ. ಈಗ ಮತ್ತೆ ಮಣ್ಣು ಮಾಡ್ಕೊಳ್ಳೋದು.
ಸೊ ಹಂಗೆ ಮತ್ತು ಹಾಳೆನೆಲ್ಲ ಕಡ್ಬಿಟ್ಟು ಒಂದು ಕಡೆ ಈ ಕಡೆ ರಾಶಿ ಮಾಡಿದ್ದೀವಿ. ಒಂದೊಂದು ಬರ್ಣಕ್ಕೆ ಒಂದು ಎರಡು ಮೂರು ಎರಡು ಮೂರು ಕಡೆ ಅಂತ ಹೇಳಿ. ಸೊ ಹಂಗೆ ಒಂದು ಕಡೆ ರಾಶಿ ಮಾಡಿದ್ದೀವಿ, ಹಾಳೆ ಒಂದು ಕಡೆ ರಾಶಿ ಮಾಡಿದ್ದೀವಿ. ಕಡೆ ದರ್ಕ ಹಾಕಬೇಕಾದ್ರೆ ಎತ್ತಿ ಆ ಕಡೆ ದರ್ಕ ಹಾಕ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿದ್ದೀವಿ. ಈ ರೀತಿ ಸೊ ಹಂಗೆ ಒಂದು ಕಡೆ ಒಂದು ಸೈಡೆ ಹಾಳೆ, ಹಾಳೆನೂ ಕೂಡ ಪೂರ್ತಿಯಾಗಿ ಉಲ್ಟನ ಹಾಕಿಟ್ಟಿದ್ವಿ. ಯಾಕೆಂದರೆ ಹಿಂಗೆ ಸೀದಾ ಇದ್ಬಿಟ್ರೆ ಅದು ನೀರೆಲ್ಲ ಸ್ಟಾಕ್ ಆಗಿಬಿಟ್ರೆ ಕೊಳೆ ರೋಗ ಬರುತ್ತೆ, ನೀರು ಅದರಿಂದನೇ ನುಸಿ ಎಲ್ಲ ಆಗುತ್ತೆ, ಸೊಳ್ಳೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟನ್ನು ಹಾಳೆನ ಉಲ್ಟಾನೇ ಮಾಡಿಡ್ತೀವಿ ನಾವು. ಮತ್ತು ಸಾಂಗೆನೂ ಕೂಡ ಕಡೆಗೆ ನೆಕ್ಸ್ಟ್ ದರ್ಕಾಗಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಕಡೆಗಂತಂದರೆ ಫುಲ್ ಗಟ್ಟಿ ಆಗುತ್ತೆ, ಕಡಿಲಿಕ್ಕೂ ಕೂಡ ತುಂಬ ತ್ರಾಸಾಗ್ಬಿಡತ್ತೆ, ಕತ್ತಿಯೆಲ್ಲ ಸ್ಲಿಪ್ಪಾಗಿ ಕೈಗೆಲ್ಲ ತಾಗೋತಿರತ್ತೆ. ಇವಾಗಲೂ ಆಲ್ರೆಡಿ ಹಾಳೆ ಸುಮಾರು ಗಟ್ಟಿಯಾಗಿದೆ. ಸೊ ಇವಾಗಲೇ ಕಡ್ದಿಟ್ಬಿಟ್ರೆ ನೆಕ್ಸ್ಟ್ ಈಸಿ ಆಗುತ್ತೆ ಕಾಲಿಗೆಲ್ಲ ಮುಚ್ಚೋಕ್ಕೆ ಎಲ್ಲನೂ ಕೂಡ. ಮತ್ತು ದರ್ಕಾಗಬೇಕಾದ್ರೆ ಎತ್ತಿಡೋಕ್ಕೂ ಕೂಡ ಈಸಿ ಆಗುತ್ತೆ. ಹಾಳೆನೂ ಇದ್ಬಿಟ್ರೆ ಹಾಳೆ ಒಂದು ಸೈಡು, ಸಾಂಗೆ ಒಂದು ಸೈಡು, ಅದನ್ನ ಎತ್ತಿಡೋಕ್ಕೂ ಕೂಡ ಕಷ್ಟ ಆಗಿಬಿಡತ್ತೆ. ಸೊ ಹೀಗೆ ಒಂದು ಕಡೆ ರಾಶಿ ಮಾಡಿ ಇಟ್ಟರೆ ನೆಕ್ಸ್ಟು ಒಂದೊಂದು ಸ್ಟೆಪ್ಪಾಗಿ ಎತ್ತಿಟ್ಕೊತ ದರ್ಕನ್ನು ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಸ್ವಿಫ್ಟ್ ಮಾಡಿದ್ದೀವಿ ಈಗ. ಸೊ ನೆಕ್ಸ್ಟ್ ಏನು ಮಾಡೋದು ಅಥವಾ ಮತ್ತೇನು ಕೆಲಸ ಇದೆ? ಸೊ ಕರೆಂಟ್ ಬಂದಿದ್ದಿದ್ರೆ ಕಾಲಿಗೆ ಕಟ್ಟೋದು ಕೆಲಸ ಬೇಗ ಮುಗೀತಿತ್ತಾಗಿತ್ತು, ಕರೆಂಟು ಇಲ್ಲ. ಸೊ ಹಾಗಾಗಿ ನಮ್ಮಪ್ಪ ಈ ಕಾಲಿಗೆ ಒಳಗೆಲ್ಲ ಕ್ಲೀನಾಗಿ ಸ್ವಲ್ಪ ಮಣ್ಣು ಬಿತ್ಕೊಂಡು ಉಂಟಲ್ಲ ಪೂರ್ತಿ, ಅದನ್ನೆಲ್ಲ ಪೂರ್ತಿಯಾಗಿ ತೆಗಿತಾ ಇದ್ದಾರೆ ಕ್ಲೀನಾಗಿ. ಅದನ್ನು ಅದು ಕ್ಲೀನಾಗಿ ತೆಗೆದುಬಿಟ್ಟು ಸೀರೆನ ಹೊಡಿಸ್ಬೇಕು. ಸೊ ಹಾಗಾಗಿ ಈಗ ಯಾವ ಕೆಲಸನೂ ಒಂದು ಕರೆಂಟ್ ಇಲ್ಲ ಅಂತಂದರೆ ಈಗ ಅದೇ ಕೆಲಸ ಮಾಡಬೇಕಾಗಿ ಬಂದಿದೆ. ಸೊ ನೋಡಬೇಕು.
ಕಾಲಿಗೆ ಒಳಗೆ ಮೇಲ್ಗಡೆಯಿಂದ ಮಣ್ಣು ಹಾಕಬೇಕಿದ್ರೆ ಸೊ ಸ್ವಲ್ಪ ಮಣ್ಣು ಬಿದ್ದಿರುತ್ತಲ್ಲ ಕಾಲಿಗೆ ಒಳಗಡೆ, ಅದನ್ನು ಕ್ಲೀನಾಗಿ ತೆಗಿತಿದ್ದಾರೆ. ನೆಕ್ಸ್ಟ್ ಕರೆಕ್ಟಾಗಿ ಕಾಲಿಗೆನ ಸಾರಿ ಹೊಡೆದು ಮುಚ್ಚೋದುಂಟು. ಕಡೆ ಮಳೆಗಾಲದಲ್ಲಿ ಮತ್ತೆ ಕಾಲಿಗೆ ಒಳಗೆ ಕೆಲಸ ಇಲ್ಲ ಈ ವರ್ಷಕ್ಕೆ. ಸೊ ಈ ಥರ ಮಾಡಿ ಮುಂಚೆನೇ ಕ್ಲೀನ್ ಮಾಡಿ ಮಣ್ಣು ಸ್ವಲ್ಪ ಸ್ವಲ್ಪ ಮಣ್ಣು ಬಿದ್ದಿರುತ್ತೆ, ಅದನ್ನು ಕ್ಲೀನ್ ಮಾಡಿ ಎಳೆದು ಮೇಲ್ಗಡೆ ಹಾಕ್ತಾ ಇದ್ದಾರೆ.
ಇವಾಗ ಇಷ್ಟೆಲ್ಲ ಕೆಲಸ ಮಾಡಿಬಿಟ್ರೆ ಮಳೆಗಾಲದಲ್ಲಿ ಮತ್ತೆ ಈ ತೋಟಕ್ಕೆ ಯಾವುದೇ ರೀತಿಯಂಥ ಕೆಲಸ ಇರೋದಿಲ್ಲ. ಇವಾಗ ಎಷ್ಟು ಕ್ಲೀನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೆಲವೊಂದು ಕಡೆ ಕಾಲಿಗೆನ ಹೊಡೆದಿರೋದು ಆ ಕಡೆ ಈ ಕಡೆ ಹೋಗಿರೋದಾಗಿತ್ತು, ಅದು ಅಮ್ಮ ಮಣ್ಣು ಕಲಿಸ್ಬಿಟ್ಟು ಕರೆಕ್ಟಾಗಿ ಕಟ್ತಾ ಇದ್ದಾರೆ. ಅವು ಕೆಲವೊಂದು ಕಡೆ ಹಾರೆಯಿಂದ ಹೊಡಿಬೇಕಿದ್ರೆ ಮಣ್ಣು ದಪ್ಪೆ ದಪ್ಪೆಯಾಗಿ ಬಿದ್ದಿರೋದುಂಟು.
ತೋಟದಿಂದ ಮನೆಗೆ ಬರ್ತಾಯಿದ್ದೀನಿ. ಮೇಲಿನ ತೋಟಕ್ಕೆ ಒಂದು ಸ್ವಲ್ಪ ಸೀರೆ ಹೊಡೆದು ಬಿಡುವ, ಕರೆಂಟ್ ಅಂತೂ ಬಂದಿಲ್ಲ, ಈ ತೋಟಕ್ಕೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಹಾಗೆ ಅಪ್ಪ ಕೊಯ್ದಾದಮೇಲೆ ಇಷ್ಟು ಕಾಳು ಮೆಣಸು ಬಳ್ಳಿ ಕಿತ್ತಾಗಿತ್ತು, ಒಂದೊಂದೇ ಒಂದೊಂದೇ ಉದ್ದವಾದ ಒಂದು ಜೆಲ್ ಮಾಡಿಕೊಂಡು ತೆಗೆದೆ ನಾನು. ಈಗ ಮನೆಗೆ ಬಂದು ಸೀರೆ ತಗೊಂಡು ಹೋಗುವ ಅಂತ ಹೇಳಿ ಬಂದಿದ್ದೀನಿ. ಮೇಲಿನ ತೋಟಕ್ಕೆ ಹೋಗಿ ಏನಾದರೂ ಮಾಡುವ, ಯಾವ ಕೆಲಸನೂ ಆಗ್ತಾನೇ ಇಲ್ಲ. ಸೊ ಈ ಒಂದು ಒಂದು ಮುಗಿಸುವ ಅಂತಂದರೆ ಒಂದಲ್ಲ ಒಂದು ಪ್ರಾಬ್ಲಮ್ಸು, ಒಂದಲ್ಲ ಒಂದು ಪ್ರಾಬ್ಲಮ್ಸು. ಹಾಗಾಗಿ ಈಗ ಸೀರೆ ತಗೊಂಡು ಮೇಲಿನ ತೋಟಕ್ಕೆ ಹೋಗಿ ನೋಡಬೇಕು. ಅಮ್ಮ ಗುಟ್ಟ ತಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ, ಸೀರೆಗೆ ಗುಟ್ಟ ಹೊಡಿಬೇಕಲ್ಲ. ಸೊ ಹಾಗಾಗಿ ನೋಡುವ ಏನು ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಆದಷ್ಟು ಬೇಗ ಕೆಲಸ ಮುಗಿಸಿ ದರ್ಕಿನ ಕೆಲಸ ಎಲ್ಲ ಮುಗಿಸ್ಬೇಕು ಅಂತಂದರೆ ಆಗ್ತಾನೇ ಇಲ್ಲ, ಸಾಕಾಗೋಯ್ತು. ಘಟ್ಟ ಹತ್ತಿನೂ ಕೂಡ ಎಷ್ಟು ಸಲ ಹತ್ತಬೇಕು ಅಥವಾ ಎಷ್ಟು ಸಲ ಇಳಿಬೇಕು ಒಂದು ಗೊತ್ತಾಗ್ತಾ ಇಲ್ಲ.
ಸೀರೆಗಳನ್ನ ತಗೊಂಡು ಹೋಗೋಕಂತೇಳಿ ಮನೆಗೆ ಬಂದೆ. ಈ ಸೀರೆಗಳಿಗಂತೂ ತುಂಬ ಅಂದರೆ ತುಂಬ ಕೆಟ್ಟ ಸ್ಮೆಲ್ಲು, ಅದು ಏನೋ ಗೊತ್ತಿಲ್ಲ, ಯೂಸ್ ಮಾಡಿ ಹಾಗೆ ಇಟ್ಟಿರೋದು ಅನಿಸುತ್ತೆ, ಹಾಗೆ ಸೇಲ್ ಮಾಡಿದಿರೋದು ಅನಿಸುತ್ತೆ. ತುಂಬ ಅಂದರೆ ತುಂಬ ಅದು ಐವತ್ತು ಸಾರಿ ಇತ್ತು, ಹಾಗೆ ಪ್ಯಾಕ್ ಮಾಡ್ಕೊಂಡು ಅವತ್ತು ಗಾಡಿ ಮೇಲೆ ತಗೊಂಡು ಬಂದಿರೋದು. ಯಪ್ಪ, ಮುಟ್ಟೋಕ್ಕೆ ಒಂಥರ ಅನಿಸುತ್ತೆ. ಬಟ್ ಈಗ ತೋಟಕ್ಕೆ ಹೋಗಿ ಕಾಲಿಗೆ ಹೊಡಿಬೇಕಲ್ಲ, ಸೊ ಹಾಗಾಗಿ ತೆಗಿತಾ ಇದ್ದೀನಿ. ಸೊ ತೆಗೆದಾಗ ಒಂಥರ ಒಳಗಡೆ ಪ್ಯಾಕ್ ಮಾಡಿ ಇಟ್ಟಿದ್ದಂಗೆ ಒಂಥರ ಕೆಟ್ಟ ಸ್ಮೆಲ್ ಆ ಸ್ಯಾರಿಗಳಿಗಷ್ಟು ಕೂಡ ತೊಳೆದೇ ಇರಲಿಲ್ಲ ಅನಿಸುತ್ತೆ ಅದು.
ಸೀರೆನೆಲ್ಲ ತಂದು ಇಟ್ಕೊಂಡೆ ನಾನು. ಸೀರೆ ಮತ್ತು ಸುತ್ತಿಗೆನ ತೊಗೊಂಡು ಬಂದಿದ್ದೀನಿ, ಗುಟ್ಟ ಹಾಕಿ ಹೊಡಿಬೇಕಲ್ಲ ಕಾಲಿಗೆ ಅಂತ ಹೇಳಿಬಿಟ್ಟು. ಆದರೆ ಅಮ್ಮ ಹೋದಳು, ಬಂದೇ ಇಲ್ಲ. ನಾನು ಬಂದುಬಿಟ್ಟು ಇಷ್ಟನ್ನು ಹಾಳನೆ ಹಾಕಿದೆ ಕರುಗಳಿಗೆ ಅಂತ ಹೇಳಿಬಿಟ್ಟು. ಸೊ ನಮ್ಮ ತೋಟದ್ದು ಸೊಂಗೆಲ್ಲ ಬಿದ್ದಿರೋದು ಕಾಲಿಗೆ, ಅದನ್ನೆಲ್ಲ ಎತ್ತಿಟ್ಟು ಅಷ್ಟನ್ನು ಹೆಕ್ಕಿದ್ರೂ ಕೂಡ ಅಮ್ಮ ಬಂದಿಲ್ಲ. ಬಂದ್ಲು ಬಂದ್ಲು ಬಂದ್ಲು. ಸೊ ಗುಟ್ಟ ತಗೊಂಡು ಬಂದು. ಸೊ ಇವಾಗ ನೋಡಬೇಕು ಹೇಗೆ ಹೊಡೆಯುವುದು ಅಂತ ಹೇಳಿಬಿಟ್ಟು. ಇಷ್ಟು ಚಿಕ್ಕ ಚಿಕ್ಕದಾಗಿರುವಂಥ ಗುಟ್ಟನ ತಗೊಂಡು ಬಂದಿದ್ದಾರೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ, ಕಟ್ ಮಾಡಬೇಕು ಇವಾಗ.
ಮಣ್ಣಿಗೆ ಚುಚ್ಚಬೇಕು ಅಂತ ಹೇಳಿಬಿಟ್ಟು ಕೆಳಗಡೆ ಒಂದು ಸ್ವಲ್ಪ ಚೂಪನ ಮಾಡ್ಕೊತಿದ್ರು ಆಗಿತ್ತು. ಸೊ ಒಂದು ಸ್ವಲ್ಪ ಸ್ವಲ್ಪ ಉದ್ದ ಆದಾಗುವಷ್ಟು ಈ ಥರ ಕಟ್ ಮಾಡ್ಕೊತಾ ಇದ್ದೀವಿ. ಕೆಳಗಡೆ ಒಂದು ಚೂಪಾಗುವಷ್ಟು ಸ್ವಲ್ಪ ನಮ್ಗೆ ಅಷ್ಟೊಂದು ಮಾಡೋಕ್ಕೆ ಬರೋದಿಲ್ಲ, ಅಪ್ಪ ಮಾಡಿದರೆ ಚಂದ ಮಾಡಿಕೊಡ್ತಿರಾಗಿತ್ತು. ನಾನು ಅಮ್ಮಂದು ಇಬ್ಬರೇ ಸೇರ್ಕೊಂಡು ಈ ಸರ್ಕಸ್ ಮಾಡ್ತಾ ಇದ್ದೀವಿ. ಈ ಥರ ಮಾಡಿ ಚೂಪಾಗಿ ಮಾಡಿಕೊಂಡು ನೆಕ್ಸ್ಟ್ ಒಂದು ಹದ ಒಂದು ಅರ್ಧ ಫೂಟ್ ಆಗುವಷ್ಟು ಕೋಲನ್ ಥರ ಮಾಡ್ಕೊಂಡಿದ್ದೀವಿ ಗುಟ್ಟನ. ಸೊ ಇದನ್ನು ನೆಲಕ್ಕೆ ಹೊಡೆದ್ಬಿಟ್ರೆ ಉಳಿಯತ್ತೆ, ಅದನ್ನು ಕೂಡ ಅಲ್ಲೇ ಲಡ್ಡಾಗಿ ಹೋಗುತ್ತೆ ನೆಕ್ಸ್ಟು. ಹಾಗಾಗಿ ಈ ಥರ ಮಾಡ್ಕೊತಾ ಇದ್ದೀವಿ. ಈಗ ಸೀರೆ ಕಾಲಿಗೆಗೆ ಫಸ್ಟ್ ಟೈಮ್ ಯಾವ ರೀತಿ ಹಾಕೋದು ಅಂಥೇಳಿ ನಾನು ಅಮ್ಮ ಸೇರ್ಕೊಂಡು ಹಾಕ್ತಾ ಇದ್ದೀವಿ. ಫಸ್ಟ್ ಸೀರೆ ಇದು ಹೇಗೆ ಹಾಕೋದು ಅಂತೇಳಿ ಪ್ಲ್ಯಾನ್ ಇಲ್ಲ, ಬಟ್ ಒಂದನ್ನು ಬಿಚ್ಕೊಂಡು ಹೇಗಾಗತ್ತೆ, ಎಷ್ಟು ಉದ್ದ ಬರುತ್ತೆ ಮತ್ತು ಹೇಗೆ ಹಾಕೋದು ಅಂತ ಹೇಳಿಬಿಟ್ಟು ಇಬ್ಬರು ಸೇರ್ಕೊಂಡು ಹಾಕ್ತಾ ಇದ್ದೀವಿ. ನೋಡಬೇಕು ಹೇಗಾಗತ್ತೆ ಅಂತ ಹೇಳಿಬಿಟ್ಟು. ಫಸ್ಟ್ ಇದು ನಮ್ಮದು, ನಾವು ಎಲ್ಲೂ ಕೂಡ ಈ ಥರ ಸೀರೆನ ಕಾಲಿಗೆಗೆ ಮುಚ್ಚಿರಲಿಲ್ಲ ಆಗಿತ್ತು. ಇದೇ ಫಸ್ಟ್ ಟೈಮ್ ನಾವು ಈ ಥರ ಮಾಡಿ ಕಾಲಿಗೆನ ಮುಚ್ಚಿಬಿಟ್ಟು ಕಾಲಿಗೆ ಮಣ್ಣು ಕೊಚ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ ಈ ಥರ ಟ್ರೈ ಮಾಡ್ತಾ ಇದ್ದೀವಿ.
ಒಂದು ಸೀರೆನ ನಾನು ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ಹಿಡ್ಕೊಂಡು ಎಲ್ಲ ಹಾಕಿ ನೋಡಿದ್ವಿ, ಎಷ್ಟು ಕೆಳಗಡೆ ಎಷ್ಟು ಬಿಡಬೇಕು ಮತ್ತು ಮೇಲ್ಗಡೆ ಎಷ್ಟು ಬರುತ್ತೆ ಮತ್ತು ಎಷ್ಟು ಅಗಲವಾಗಿರುತ್ತೆ ಎಲ್ಲನೂ ಕೂಡ ನೋಡ್ಕೊಂಡ್ವಿ. ನೆಕ್ಸ್ಟ್ ಅಮ್ಮ ಗುಟ್ಟ ಮಾಡ್ಲಿಕ್ಕೆ ಹೊಂಟ್ವಿ ಹೊಂಟ್ಲು. ನಾನು ಸೀರೆನ ಅಷ್ಟು ಹಾಸಿ ಇಟ್ಟೆ ಆಗಿತ್ತು, ಹಾರೋಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಕಲ್ಲಿಟ್ಟನಾಗಿತ್ತು. ನೆಕ್ಸ್ಟ್ ಗುಟ್ಟ ಆದಮೇಲೆ ಗುಟ್ಟನ ಹೊಡೆಯುವ ಅಂತ ಹೇಳ್ಬಿಟ್ಟು, ಮತ್ತು ಎಷ್ಟು ಬೇಕಾಗತ್ತೆ ಒಂದು ಕಾಲಿಗೆ ಸಾರಿ ಅಂತ ಹೇಳೋಕೆ ಕೂಡ ಅಂದಾಜು ಕೂಡ ಇರಲಿಲ್ಲ ಆಗಿತ್ತು. ಮತ್ತು ಒಂದೊಂದು ಕಡೆ ಒಂದೊಂದು ಥರ ಇದೆ ಕಾಲಿಗೆ, ಒಂದು ಕಡೆ ಹೈಟ್ ಇದೆ, ಒಂದು ಕಡೆ ತಗ್ಗಿದೆ, ಒಂದು ಕಡೆ ಸಾಲು ಕರೆಕ್ಟಾಗಿ ಇಲ್ಲ ಅಡಿಕೆ ಮರನೂ ಕೂಡ, ಹಾಗಾಗಿ ಒಂದೊಂದು ಕಡೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬರ್ತಾಯಿತ್ತು. ಸೊ ಏನೋ ಅಡ್ಜಸ್ಟ್ ಮಾಡಿಕೊಂಡು ಸಾರಿನ ಹಾಕ್ಕೊಂಡ್ವಿ. ಯಾಕೆಂದರೆ ನಮ್ಮದು ಅಡಿಕೆದು ಹಳೆ ತೋಟ ಆಗಿರೋದ್ರಿಂದ ಕರೆಕ್ಟ್ ಸಾಲಾಗಿ ನೆಟ್ಟಿರೋದಲ್ಲ. ಸೊ ಹಾಗಾಗಿ ಸೀರೆನೂ ಕೂಡ ಸ್ವಲ್ಪ ಹಾಕಲಿಕ್ಕೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಈ ಥರ ಬಂತು. ಈ ಫೈನಲಾಗಿ ಈ ಥರ ಮಾಡಿ ಒಂದು ಕಾಲಿಗೆಗೆ ಸಾರಿನ ಹಾಕಿದ್ವಿ. ಇದಕ್ಕೆ ಗುಟ್ಟ ಹೊಡೆಯೋದೊಂದು ಉಂಟು. ಗುಟ್ಟ ಹೊಡೆದಾದ್ಬಿಟ್ರೆ ಇದು ಮೇಲ್ಗಡೆಯಿಂದ ಹಾಳೆನ ಮುಚ್ಚಬೇಕು, ಅದ್ರ ನೆಕ್ಸ್ಟ್ ದರ್ಕ ಹಾಕೋದು. ಈಗ ಸೀರೆಗೆ ಒಂದು ಸೀರೆಗೆ ಸ್ವಲ್ಪ ಉದ್ದ ಇರುತ್ತಲ್ಲ, ಒಂದೊಂದು ಸೀರೆ ತುಂಬ ಉದ್ದ ಇದೆ, ಒಂದೊಂದು ಸೀರೆ ಗಿಡ್ಡ ಇದೆ. ಸೊ ಇಷ್ಟೇ ಉದ್ದ ಇರುತ್ತಲ್ಲ, ಸೊ ಇದು ಎರಡು ಜಾಯಿಂಟಿಗೆ ಎರಡು ಸೀರೆ ಜಾಯಿಂಟ್ ಮಾಡಿಕೊಂಡು ಗುಟ್ಟ ಹೊಡೆಯೋದು. ಹಾಗೆ ಕಾಲಿಗೆ ಕೆಳಗಡೆನೂ ಗುಟ್ಟ ಹೊಡಿತಾ ಇದ್ದೀವಿ, ಮೇಲ್ಗಡೆನೂ ಗುಟ್ಟ ಹೊಡಿತಿದ್ದೀವಿ. ಒಂದು ಸೀರೆಗೆ ನಾಲ್ಕರಿಂದ ಐದು ಗುಟ್ಟ ಹೊಡಿತಾ ಇದ್ವಿ ಮೇಲೆ, ಕೆಳಗಡೆನೂ ನಾಲ್ಕರಿಂದ ಐದು. ಸೊ ಈ ರೀತಿಯಾಗಿ ಒಂದೊಂದು ನಾಲ್ಕು ಒಂದೊಂದು ಎರಡೆರಡು ಫೂಟಿಗೆ ಒಂದೊಂದು ಕಡೆ ನಾವು ಗುಟ್ಟನ ಹೊಡಿತಾ ಇದ್ದೀವಿ. ಸೀರೆ ಎಲ್ಲ ಕೂಡ ಮಳೆಗಾಲದಲ್ಲಿ ಬಿಟ್ಟು ಹೋಗಬಾರ್ದು, ಮತ್ತು ಇವಾಗ ಗಾಳಿ ಬೀಸುತ್ತಲ್ಲ, ಗಾಳಿಗೂ ಕೂಡ ಎಲ್ಲೂ ಹಾರಿ ಹೋಗಬಾರ್ದು ಅಂತ ಹೇಳಿಬಿಟ್ಟು ಈಗ ಒಂದು ಸತಿ ಮಳೆ ಬಿದ್ದರೆ ಅದನ್ನೆಲ್ಲ ಕರೆಕ್ಟ್ ತಾಗತ್ತೆ, ಅಷ್ಟರ ತನಕ ಸೀರೆ ಎಲ್ಲೂ ಹೋಗಬಾರ್ದು ಅಂತ ಹೇಳಿಬಿಟ್ಟು ಈ ಥರ ಗುಟ್ಟನ ಹೊಡಿತಿದ್ದೀವಾಗಿತ್ತು. ಗುಟ್ಟನ ಯಾಕೆ ಹೊಡಿತಿದ್ದೀವಿ ಅಂದರೆ ಮಣ್ಣೊಳಗೆ ಅದು ಆರಾಮ್ಸೆ ಆಗಿ ನೆಕ್ಸ್ಟು ಕೊಳ್ತು ಹೋಗೋದು ಬಿಡತ್ತೆ ಅಂತ ಹೇಳಿಬಿಟ್ಟು ಈ ಥರ ಮರದ ಗುಟ್ಟನ ಹೊಡಿತಾ ಇದ್ದೀವಿ.
ಈ ರೀತಿ ಕಾಲಿಗೆ ಸೀರೆನೆಲ್ಲ ಹೊಡೆದಾಯ್ತು. ಎರಡು ಕಾಲಿಗೆ ಹೊಡೆದ್ವಿ. ಆಲ್ರೆಡಿ ಮಧ್ಯಾಹ್ನ ಆಯಿತು. ಈಗ ಎರಡು ಕಾಲಿಗೆ ಹೊಲ್ಗೆ ಎರಡು ಕಾಲಿಗೆಗೆ ಹೊಡೆದು ನೋಡಿದ್ವಿ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಈಸಿ ಇದೆ ಕಾಲಿಗೆ ಹೋಗಕ್ಕೆ ಸೀರೆ ಹೊಡೆಯೋದೇನು ಅಷ್ಟೊಂದು ದೊಡ್ಡ ಕೆಲಸ ಅಂತಲ್ಲ. ಸೀರೆ ಕರೆಕ್ಟಾಗಿ ಬಿಚ್ಚಿ ಹಾಸ್ಕೊಂಡ್ರೆ ಆಯಿತು. ಸೊ ಅದಕ್ಕೆ ಗುಟ್ಟ ಹಾಕಿಬಿಟ್ರೆ ಮುಗೀತು. ಇದ್ರ ಮೇಲ್ಗಡೆಯಿಂದ ನೆಕ್ಸ್ಟ್ ಅಡಿಕೆ ಹಾಳೆ ಇರುತ್ತಲ್ಲ, ಅದನ್ನು ಮುಚ್ಚಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಈಗೆಲ್ಲ ಗಟ್ಟಿಯಾಗಿದೆ ಅಡಿಕೆ ಹಾಳೆ. ಸೊ ಹಾಗಾಗಿ ಒಂದು ನೆನ್ಸಕ್ಕೆ ಹಾಕಬೇಕು, ಇಲ್ಲಾಂತಂದರೆ ಮಳೆ ಬಿದ್ದ ತಕ್ಷಣವೇ ಮುಚ್ಚಬೇಕು. ಸೊ ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ದರ್ಕನೆಲ್ಲ ಇದ್ರ ಹಾಕೋದಿದ್ರೆ ನೀರೊಳಗೆ ಹಾಳೆನ ಒಂದೆರಡು ದಿನ ನೆನೆಸಿಟ್ಟಾದಮೇಲೆ ಮೆದು ಆಗುತ್ತಲ್ಲ. ಸೊ ಹಾಗಾಗಿ ಅದನ್ನೆಷ್ಟು ಕಲ್ಲಿಗೆ ಮೇಲೆ ಮುಚ್ಚಿಟ್ಟು ಆಮೇಲೆ ದರ್ಕ ಹಾಕಬೇಕು. ಸೊ ಇಷ್ಟನ ಆಯಿತು. ಈಗ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಊಟ ಮಾಡಿಕೊಂಡು ಸೊ ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ಹೇಳಿ ಸೊ ನೋಡುವ. ಅದರಲ್ಲಿ ಇರುವಂಥ ಅಷ್ಟು ಹಾಳೆನೂ ಕೂಡ ಹೀಗೆ ನೆನ್ಸಕ್ಕೆ ಹಾಕಿಟ್ಟಿದ್ದೀವಿ. ಇಲ್ಲೊಂದು ಸ್ವಲ್ಪ ಇದೆ, ಅಲ್ಲೊಂದು ಸ್ವಲ್ಪ ಇದೆ. ಸೊ ಅಷ್ಟೂ ಕೂಡ ನೆನ್ಸಕ್ಕೆ ಹಾಕಿಬಿಟ್ಟಿದ್ದೀವಿ. ಯಾಕಂದರೆ ಮತ್ತೆ ಬಿದ್ದರೆ ಮತ್ತೆ ಹಾಕ್ಬೋದು ಅಂತ ಹೇಳಿಬಿಟ್ಟು ಇದಿಷ್ಟನ್ನ ಕೆಲಸನ ಬೇಗ ಫಿನಿಶ್ ಮಾಡಿಬಿಟ್ರೆ ಬೇಗ ಆಗೋದು. ಇಲ್ಲಿ ಮೇಲ್ಗಡೆ ಸೀರೆ ಹಂಚು ಉಂಟಲ್ಲ, ಅದ್ರ ಮೇಲ್ಗಡೆ ಹಾಸೋದು ಅಂತ ಹೇಳಿ ಅಷ್ಟನ್ನು ಕೂಡ ನೆನ್ಸಕ್ಕೆ ಹಾಕಿದ್ದೀವಿ. ಮಧ್ಯಾಹ್ನ ತುಂಬ ಲೇಟ್ ಆಯಿತು, ಆದ್ರೂ ಕೂಡ ನೆನೆಸ್ಬಿಟ್ಟು ಹೋಗೋನೆ ಹೋಗುವ ಅಂತೇಳಿ ನಾನು ಅಮ್ಮ ಇಬ್ಬರು ಸೇರಿಕೊಂಡು ಇಷ್ಟು ಕೆಲಸನ ಮಾಡಿದ್ವಿ. ಮಧ್ಯಾಹ್ನ ಮೇಲೆ ಊಟ ಆಗಿದ್ದೆ. ಒಂದು ಸ್ವಲ್ಪ ಕೆಲಸ ಉಂಟು ಹೊರಗಡೆ, ಅದನ್ನು ಮುಗಿಸ ಬಂದು ಬೇಗ ಹೋಗಿ ಬೇಗ ಬರೋದು ಅಂತೇಳಿ ನಾನು ಅಮ್ಮ ಸೇರ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಒಂದು ಸ್ವಲ್ಪ ಕೆಲಸ ಇದೆ ಹೊರಗಡೆ, ಅದು ನೆಕ್ಸ್ಟ್ ಬಂದ ತಕ್ಷಣ ತೋಟಕ್ಕೆ ಹೋಗಿ ಕಾಲಿಗೆನ ಸ್ವಲ್ಪ ನೋಡಬೇಕು. ಸೊ ಹೋಗಿ ಏನಾಗುತ್ತೆ ನೋಡುವ. ಕರೆಂಟ್ ಇದ್ದರೆ ಹೊಸ ತೋಟಕ್ಕೆ ಸ್ವಲ್ಪ ಮೋಟರ್ನ ಸ್ಟಾರ್ಟ್ ಮಾಡಿಟ್ಟು ಹೋಗಬೇಕು. ಆಲ್ರೆಡಿ ಇನ್ನು ಮನೆಗೆ ಕರೆಂಟ್ ಬಂದಿಲ್ಲ, ಎಲ್ಲೋ ಲೈನ್ ಮೇಲೇನೋ ಮರ ಬಿದ್ದು ಕಂಬ ಗಿಂಬೆಲ್ಲ ಮುರಿದೋಗಿದೆ ಅಂತೆ. ಸೊ ಸರಿ ಮಾಡ್ತಿದ್ದಾರೆ ಅಂತೆ. ಸೊ ಬಂದಿದ್ದರೆ ಹೊಸ ತೋಟಕ್ಕೆ ಒಂದು ಸ್ವಲ್ಪ ನೀರೆಲ್ಲ ಬಿಟ್ಟು ಹೋಗ್ಬೋದಿತ್ತು. ಸೊ ಒಂದೆರಡು ಅವರ್ ಕೆಲಸ ಇತ್ತು, ಸೊ ಅದನ್ನು ಮುಗಿಸ್ಕೊಂಡು ಬಂದು ಮಾಡ್ಬೋದಿತ್ತು. ಸೊ ನೋಡುವ ಹೋಗಬೇಕಿದ್ರೆ ಏನಾಗುತ್ತೆ ಅಂತೇಳಿ ಬಂದುಬಿಟ್ಟು ಮತ್ತೆ ಮನೆ ಹತ್ರ ಇರೋ ತೋಟಕ್ಕೆ ಬೇಗ ಕೆಲಸ ಮುಗಿಸ್ಬೇಕು. ಸೊ ಕೆಲಸ ಬೇಗ ಮುಗಿಸ್ಬೇಕು ಅಂತಂದರೆ ಈ ಥರದ್ದು ಒಂದೊಂದು ಒಂದೊಂದೊಂದು ನಮ್ಮ ಸುತ್ತಾಟ ಬರ್ತಾ ಇರುತ್ತೆ. ಸೊ ಹೋಗಿ ಬೇಗ ಹೋಗಿ ಬೇಗ ಬರುವ.
ರೇಷನಿಗೆ ಹೋದರೆ ರೇಷನಿಂದ ದೊಡ್ಡ ಅವಸ್ಥೆ ಆಗ್ತಾರೆ. ನಮ್ಮ ಅಮ್ಮಂದು ದರ್ಕಿನ ಪಾಟ್ ಕಣ್ಣಿಗೆ ಬಿತ್ತು, ಅದನ್ನು ತಗೊಂಡು ಬರಬೇಕು ಅಂತ ಹಠಾನೇ ಹಿಡಿದ್ಲು. ಹತ್ತು ದರ್ಕಿನ ಪಾಟನ್ನು ತಗೊಂಡು ಬಂದಿದ್ದಾಳೆ. ಆಲ್ರೆಡಿ ನಮ್ಮನೇಲಿ ತುಂಬ ಇತ್ತು, ಬಟ್ ಎಲ್ಲ ಹರಿದೋಗಿದೆ ಅಲ್ಲೊಂದು ಇಲ್ಲೊಂದು ಅಂತ ಹೇಳ್ಬಿಟ್ಟು ಎಷ್ಟು ತಂದರೂ ದರ್ಕಿನ ಪಾಟೇನು ಕಡಿಮೆ ಬೀಳೋದಿಲ್ಲ. ಹತ್ತನ್ನು ತಗೊಂಡು ಬರುವ ಅಂತೇಳಿ ಅಮ್ಮ ತಗೊಂಬಂದಿದ್ರೆ ಇದು ಎಂಟು ಬೈ ಎಂಟು ಇದೆ, ತುಂಬ ದೊಡ್ಡದಾಗಿದೆ ದರ್ಕಿನ ಪಾಟು. ಇದರಲ್ಲಿ ತುಂಬಿಸ್ಕೊಂಡ್ರೆ ಫುಲ್ ದರ್ಕ ಒಂದು ಪೊಟ್ಲ ತುಂಬ ದೊಡ್ಡದಾಗತ್ತೆ. ಸೊ ಸಿಕ್ತಾಗಿತ್ತು ಅಮ್ಮನಿಗೆ, ಅದನ್ನು ತಗೊಂಡು ಬಂದರು. ಇದನ್ನು ಹಂಚಿಗಷ್ಟು ಹೊಲಿಗೆ ಹಾಕೋದುಂಟು, ಅದಷ್ಟು ಹೊಲಿಗೆ ಹಾಕಿ ರೆಡಿ ಮಾಡಿ ಇಡಬೇಕು.
ಹಾಂ ಎಲ್ಲಿ? ಹಾಂ ಎಲ್ಲಿಗೆ? ಹಾಂ ಎಲ್ಲಿ ಕರ್ಕೊಂಡು ಹೋಗ್ತಿ? ಎಲ್ಲಿ ಎಲ್ಲಿ? ಹಾಂ ಹೇಳು, ಎಲ್ಲಿ ಪುಟಿ? ಹಾಂ ಎಲ್ಲಿ? ಹಾಂ ಎಂತ ಬೇಕು ಪುಟ್ಟಿಗೆ? ಪುಟ್ಟಿಗೆ ಎಂತ ಬೇಕು? ಹಾಂ ರೇಷನಿಗೆ ಹೋಗಿ ತೋಟಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾಗಿತ್ತು. ಬಟ್ ಟೈಮು ಅಂದರೆ ಫುಲ್ಲ ಅಲ್ಲಿಗೆ ಈವ್ನಿಂಗ್ ಆಯಿತು, ತುಂಬ ರಶ್ ಇತ್ತು. ಹಾಗೆ ಸರ್ವರ್ ಕೂಡ ಯಾವಾಗಲೂ ಕೂಡ ಇರ್ತಾ ಇರಲಿಲ್ಲಾಗಿತ್ತು. ಬಂದಿದ್ವಿ, ಕರೆಂಟು ಕೂಡ ಬಂದಿದ್ದುಂಟು. ಬಂದಿದ್ದೆ ನಮ್ಮಮ್ಮ ಸೀದಾ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಎರಡು ದಿನ ಆಯಿತು ನೀರು ಬಿಟ್ಟಿರಲಿಲ್ಲಾಗಿತ್ತು. ಹಾಗೆ ಬಂದಿದ್ದ ತಕ್ಷಣ ಶೂರು ಇಲ್ಲಿ ನೀರು ಬಿಡೋಕ್ಕೆ ಕೂಡ. ಈಗ ನಾನು ಹೂವಿನ ಗಿಡಕ್ಕೂ ನೀರು ಬಿಡಬೇಕಿತ್ತು. ಸೊ ಟೈಮ್ ಆಗಿಬಿಟ್ಟಿದೆ. ಹಾಗೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಸಂಜೆನೂ ಆಗಿದೆ, ಸೊ ಬೇರೆ ಕೆಲಸನೂ ಕೂಡ ಇದೆ. ಬಂದಿದ್ದು ಹಾಗೆ ಸುಮಾರು ಆರು ಗಂಟೆ ಆಗೋಗಿದೆ ಇವಾಗ. ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ರಾಗಿತ್ತು, ಬಟ್ ಅಲ್ಲಿ ಜನ ರಶ್ಶು, ಸರ್ವರ್ ಇತ್ತು, ಮತ್ತು ತಗೊಳ್ಳೋದು ಐಟಮ್ಸ್ ಎಲ್ಲ ಇತ್ತು ಎಲ್ಲ ಅನ್ನೋ ತನಕ. ಸೊ ಹಾಗೆ ಈಗ ಅಮ್ಮ ಇಲ್ಲೊಂದು ತರಕಾರಿ ಗಿಡಕ್ಕಷ್ಟು ನೀರು ಬಿಡ್ತಿದ್ದಾಳೆ. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಮತ್ತೆ ಸಿಗುವ, ಅಲ್ಲಿ ತನಕ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.